ನಮ್ಮ Malur ತಾಲೂಕು ಈರ್ಪುತ್ರ ಮತ್ತು ಉಳ್ಳೇರಿ ಮಧ್ಯದಲ್ಲಿ ಒಂದು ಲೀಸು, ಮಂಜುನಾಥನವರ ಲೀಸು ಜಾಗದಲ್ಲಿ ಒಂದು ಕಲ್ಲು ಬಂಡೆ ಉರುಳಿದೆ. ಅದರಲ್ಲಿ ಒಬ್ಬ ಕಾರ್ಮಿಕ ಡೆತ್ ಆಗಿದೆ ಅಂತ ಗೊತ್ತಾಗಿದೆ. ನಾನು ಕೂಡ ಬಂದಿದ್ದೀನಿ, ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ಜಿಲ್ಲಾ ಆಡಳಿತ ಇಲ್ಲೇ ಇದೆ. ಅದ್ರ ಬಗ್ಗೆ ತನಿಖೆಗಳು ಮಾಡ್ತಾ ಇದ್ದಾರೆ. ಅದ್ರ ಕಾನೂನು ರೀತಿ ಏನೇನು ಅವಕಾಶ ಇದೋ ತಗೊಳಕ್ಕೆ ಅದಕ್ಕೆಲ್ಲ ಕೂಡ ತಗೊಳಕ್ಕೆ ನಾನು ಅಧಿಕಾರಿಗಳು ಹೇಳಿದ್ದು, ಅವರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಆಗಬಾರ್ದಾಗಿತ್ತು, ಒಬ್ಬ ಕಾರ್ಮಿಕ ಡೆತ್ ಆಗಿದ್ದಾನೆ. ಅವ್ರಿಗೆ ಪಾಪ ಇಬ್ಬರು ಮಕ್ಕಳಿದ್ದಾರೆ, ನೋಡಿದೆ ಸಣ್ಣ ಮಕ್ಕಳಿದ್ದಾರೆ. ಮತ್ತು ಇಲ್ಲಿ ಇಲ್ಲಿಗಲ್ಲು ಅನ್ನೋದ್ರ ಬಗ್ಗೆ ಮತ್ತೆ ಮತ್ತೆ ಆಗ್ತಾ ಇದೆ ಅಂತ ಕೇಳಿದೆ ತಾವು. ಅದು ಕೂಡ ಆ ಥರ ಆಗೋದು ಬೇಡ ಅನ್ನೋದು ನಾನು ಕೂಡ ಅಧಿಕಾರಿಗಳು ಹೇಳಿದ್ದೀನಿ. ಅದ್ರ ಬಗ್ಗೆ ಏನು ಕ್ರಮ ವಹಿಸಬೇಕು, ಮುಂದೆ ಈ ರೀತಿ ಆಗದೇ ಇರೋ ರೀತಿಯಲ್ಲಿ ವಹಿಸಿ ಅಂತ ಹೇಳಿದ್ದೀನಿ. ಲೀಸ್ ಇರ್ತದೆ, ಲೀಸು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಲೀಗಲ್ಲಾಗಿ ಎಲ್ಲ ಇದ್ದು ಇನ್ಸ್ಟೆಂಟ್ಗಳಾಗ್ತದೆ, ಅದು ಆಗೋದಿಲ್ಲ ಅಂತಿಲ್ಲ. ಲೀಸು ಲೀಗಲ್ಲಾಗಿದ್ದಂಥ ಜಾಗದಲ್ಲಿ ಇನ್ಸ್ಟೆಂಟ್ ಆಗುವಂಥದ್ದು ಇದು ಬರೀ ನಮ್ಮ Malur ತಾಲೂಕಲ್ಲಿ ಒಂದು ಕಡೆ ಆಗಿಲ್ಲ, ದೇಶದಲ್ಲೂ ಆಗ್ತದೆ, ರಾಜ್ಯದಲ್ಲೂ ಕೂಡ ಆಗ್ತದೆ. ಆದರೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ಕೊಂಡು ಮಾಡಬೇಕು.
ಅಲ್ಲ ಸರ್, ಈಗ ಲೀಸ್ ಕೊಟ್ಟಿರೋದು ಕಲ್ಲು ಹೊಡೆಯೋರಿಗೆ ಮಾತ್ರ ಸರ್, ಯಂತ್ರಗಳನ್ನ ಬಳಸೋದು ತಪ್ಪಲ್ವ?
ಅಲ್ಲಲ್ಲ, ಲೀಸ್ ಜಾಗದಲ್ಲಿ ಕೆಲಸ ಮಾಡೋದಕ್ಕೆ ಯಂತ್ರಗಳು ಬಳಸ್ಕೊಬೋದು, ಮತ್ತು ಬ್ಲಾಸ್ಟಿಂಗು ಬಳಸ್ಕೊಬೋದು, ಅದಕ್ಕೆಲ್ಲ ಅವಕಾಶ ಇದೆ ಲೀಸ್ ಜಾಗದಲ್ಲಿ. ಇಲ್ಲಾಂದರೆ ಕೆಲಸ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಕಲ್ಲು ಕುಟಿಕರಿಗೆ ಮಾತ್ರ ಕೊಟ್ಟಿರೋದಲ್ವ ಸರ್?
ಅಲ್ಲ, ಇದು ಕಲ್ಲು ಕುಟುಕರಿಗಲ್ಲ, ಇದು ಮಂಜುನಾಥ್ ಅಂತ ಕೊಟ್ಟಿರೋದು, ಲೀಸ್ ಕೊಟ್ಟಿರೋಂಥದ್ದು ಕ್ರೆಷರ್ ಮಾಡೋದಕ್ಕೆ ಅಂತೇಳಿ ಕೊಟ್ಟಿರೋದು. ಅದು ಇನ್ಸ್ಟೆಂಟ್ ಆಗಿದೆ. ಅದು ಲೀಸ್ ಜಾಗನ ಲೀಸಿಂದ ಆ ಕಡೆ ಇದೆಯಾ, ಲೀಸ್ ಇದ್ದರೂ ಕೂಡ ಕಾನೂನು ರೀತಿ ಏನೇನು ಕ್ಲಿಯರೆನ್ಸ್ ತಗೊಂಡು ಕೆಲಸ ಪ್ರಾರಂಭ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಅಧಿಕಾರಿಗಳೆಲ್ಲ, ಡಿಸ್ಟ್ರಿಕ್ಟ್ ಲೆವೆಲ್ ಅಧಿಕಾರಿಗಳೆಲ್ಲ ಬಂದು ವಿಚಾರಣೆ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಯಾರೇ ತಪ್ಪು ಮಾಡಿದರೂ ಕೂಡ ಅದು ತಪ್ಪಿಗೆ ಕಾನೂನಲ್ಲಿ ಏನು ಅವಕಾಶ ಇದೆ ಅದ್ರ ಪ್ರಕಾರ ಕ್ರಮ ವಹಿಸೋದಕ್ಕೆ ಕೂಡ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ನಾನು ಕೂಡ ಮಾತಾಡಿದ್ದೀನಿ. ಈ ಥರ ಇನ್ಸ್ಟೆಂಟ್ ಮತ್ತೆ ಮರಿ ಕಳಿಸ್ಬಾರ್ದು, ಆ ರೀತಿಯಲ್ಲಿ ಮುನ್ನೆಚ್ಚರಿಕೆಗಳನ್ನ ತಗೊಬೇಕು ಅಂತ ಕೂಡ ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ.
ತೆಗ್ದಿದ್ದಾರೆ ಸರ್ ಹೊರಗಡೆ, ಶವ ತೆಗ್ದಿದ್ದಾರೆ ಹೊರಗಡೆ.
ಹಾಂ, ಇಲ್ಲ, ತೆಗಿಯೋಕ್ಕೆ ಅಷ್ಟು ಸಲೀಸಾಗಿ ಆಗೋದಿಲ್ಲ. ಅದಕ್ಕೆ NDRF ಏನೋ ಕರೆಸ್ತಾ ಇದೀವಿ ಅಂತ, ಹಾಂ ಕರೆಸ್ತಾ ಇದೀವಿ ಅಂತ ಜಿಲ್ಲಾಧಿಕಾರಿಗಳು SP ಅವರು ಕೂಡ ಹೇಳಿದ್ದಾರೆ.
SDRF, SDRF, NDRF
ನಮ್ಮವ್ರು ಯಾರು ಅಲ್ಲಿ ಹೋಗೋಕ್ಕಾಗೋದಿಲ್ಲ. ನೋಡಿದೆ ನಾನು ಸ್ಪಾಟ್ ನೋಡಿದೆ, ಅಲ್ಲಿ ಕಷ್ಟ ಆಗ್ತದೆ. ನಮ್ಮವ್ರು ಯಾರು ದಯವಿಟ್ಟು ಹೋಗ್ಬೇಡ್ರಿ ಅಂತ ಕೂಡ ಹೇಳಿದ್ದೀನಿ.
ತುಂಬ ಬೃಹತ್ ಗಾತ್ರದ ಬಂಡೆ ಸರ್ ಇದು.
ಅದು ಗೊತ್ತಿರೋಂಥ ಇವರೇ ಬಂದು ಮಾಡಬೇಕಾಗ್ತದೆ. ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳು SP ಅವರು ಕೂಡ ಅವ್ರು ಕರೆಸ್ತಾ ಇದ್ದಾರೆ. ಆದಷ್ಟು ಬೇಗನೆ ನನ್ನ ಪ್ರಕಾರ ಇವತ್ತಿಗಂತೂ ಆಗಲ್ಲ, ನೋಡಿದಾಗ ಅದು ಒಂದೆರಡು ದಿವಸ ಆಗ್ಬೋದು. ಅದು ಆಗಿಬಿಟ್ಟಿದೆ. ಆಗಿರೋದನ್ನು ಸರಿ ಮಾಡೋದಕ್ಕೆ ಏನು ಮಾಡಬೇಕು ಅದೆಲ್ಲ ಮಾಡ್ತಾರೆ.
ಪದೇ ಪದೇ ಈ ಥರದ್ದು ಆಗ್ತಾನೆ ಇದೆ ಸರ್. ಯಾರು ಸರ್ ಇದು ಹೊಣೆ?
ಅಲ್ಲ, ಹೊಣೆ ಅಂದರೆ ಈಗ ಏನಾಗ್ತದೆ, ಇಲ್ಲಿಗಲ್ ಮಾಡಿದಾಗ ಎಲ್ಲರೂ ಹೊಣೆ ಆಗ್ತೀವಿ. ಇಲ್ಲಿಗಲ್ ಮಾಡ್ತಾರೂ ಹೊಣೆ ಆಗ್ತಾನೆ, ಅಧಿಕಾರಿಗಳು ಹೊಣೆ ಆಗ್ತಾರೆ. ಲೀಗಲಾಗಿ ಮಾಡ್ತಾ ಇರೋದು ಕೂಡ, ಲೀಗಲಾಗಿ ಮಾಡಬೇಕಾದ್ರೂ ಕೂಡ ಏನೇನು ಅದಕ್ಕೆ ಸಂಬಂಧಪಟ್ಟಂಥ ಕ್ಲಿಯರೆನ್ಸ್ಗಳಿರಬೇಕು, ಅದು ಮಾಡ್ಕೊಂಡೇ ಮಾಡಬೇಕಾಗ್ತದೆ. ಏನಪ್ಪ ಅದನ್ನು ತನಿಖೆ ಮಾಡ್ತಾರೆ, ಇಲ್ಲಿಗಲ್ಲ ಲೀಗಲ್ ಆ ಸ್ಪಾಟು ಅಂತ. ಇಲ್ಲಿಗಲ್ ಆಗಿದೆ ಬೇರೆ ರೀತಿ ಅದ್ರ ಮೇಲೆ ಕ್ರಮ ವಹಿಸ್ತಾರೆ. ಲೀಗಲಾಗಿ ಇದ್ದು ಆದರೂ ಲೀಗಲ್ ಆಗಿದ್ದರೂ ಕೂಡ ಆ ಒಳಗಡೆ ಮಾಡಬೇಕಾದಾಗ ಏನೇನು ಕ್ಲಿಯರೆನ್ಸ್ ಇಟ್ಕೊಂಡು ಮಾಡಬೇಕು ಅನ್ನೋದು ಸರಿ ಇದೆ ಇಲ್ಲ ಅನ್ನೋದು ಕೂಡ ನಮ್ಮ ಅಧಿಕಾರಿ ನೋಡ್ತಾರೆ ಅದನ್ನು.
ಇಲ್ಲ ಸರ್, ನಿನ್ನೆ ಅಧಿಕಾರಿಗಳು ಮಾತಾಡೋ ಸಂದರ್ಭದಲ್ಲಿ ಇಲ್ಲಿ ಕಳ್ಳು ಕುಟುಕರಿಗೆ ಮಾತ್ರ ಪ್ರವೇಶ ಇರುವಂಥದ್ದು ಮತ್ತು ಯಂತ್ರಗಳು ಬಳಸಬಾರ್ದು ಅಂತ ಅವರೇ ಹೇಳಿದಿರುವಂಥದ್ದು. ಇವಾಗ ನೀವು ಅಲ್ಲ ಸರ್, ಇವಾಗ ನೀವು ಹೇಳಿದ್ರಿ.
ಅಲ್ಲ, ಇದು ಇಲ್ಲಿ ಒಂದು ಇತಿಹಾಸ ಇದೆ. ನನಗೆ ಬುದ್ಧಿ ಬಂದ ಅಂಕ ನೋಡ್ತೀನಿ ನಾನು. ಇಲ್ಲಿ ಎಲ್ಲ ಜಾತಿ ಧರ್ಮಗಳು ಕೂಡ ಕೈಯಲ್ಲಿ ಕಲ್ಲು ಹೊಡ್ಕೊಂಡು ಜೀವನ ಮಾಡ್ಕೊಂಬರೋದು ನೋಡ್ತಾ ಇದ್ದೀವಿ. ನಾನು ಕೂಡ 2 ಸಾರಿ ಶಾಸಕನಾದ ಮೇಲೆ ಕೂಡ ನಾನು ಕೂಡ ಅಧಿಕಾರಿಗಳಿಗೆ ಏನು ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ ಲೀಗಲಾಗಿ ಮಾಡ್ಕೊಡೋದಕ್ಕೆ. ನಾನೇ ಸರ್ಕಾರದಲ್ಲಿ ಸೆಷನಲ್ಲಿ ಅದನ್ನು ಪ್ರಸ್ತಾವನೆ ಮಾಡಿ ಈಗ ಬ್ಲಾಕ್ಗಳು ಕೂಡ ಮಾಡಿಸಿದ್ದೀನಿ, ಏನು ಲೀಗಲಾಗಿ ಮಾಡಿಸ್ಕೊಡ್ಬೇಕು ಅಂತ. ಅದು ಕ್ಲಿಯರ್ ಆಗೋವರೆಗೂ ಕೂಡ ಕೈಯಲ್ಲಿ ಒಡೆದು ಜೀವನ ಮಾಡೋಂಥವ್ರಿಗೆ ಯಾರಿಗೂ ಕೂಡ ತೊಂದರೆ ಮಾಡೋದು ಬೇಡ, ಕ್ಲಿಯರ್ ಆಗೋವರೆಗೂ. ಯಾಕಂದರೆ ಅದೇ ವೃತ್ತಿಯಲ್ಲಿ ಜೀವನ ಮಾಡೋಂಥದ್ದು ತುಂಬ ವರ್ಷಗಳ ಇತಿಹಾಸದಿಂದ ಅಂತೂ ಕೂಡ ಹೇಳಿದ್ದೀನಿ. ಅದನ್ನು ಬಿಟ್ಟು ದೊಡ್ಡ ದೊಡ್ಡ ಮಿಷನರಿಗಳು ಇಟ್ಕೊಂಡು ಮಾಡಿ ಅಂತ ನಾನಾಗಲಿ ನಮ್ಮ ಅಧಿಕಾರಿಗಳು ಕೂಡ ಯಾರು ಕೂಡ ಹೇಳಿಲ್ಲ. ಆ ಥರ ಮಾಡ್ತಾಯಿದ್ರೆ ಇಲ್ಲಿಗಲ್ಲಾಗಿ ಕೈಯಲ್ಲಿ ಹೊಡೆಯೋದು ಬಿಟ್ಟು ಮಿಷನರೀಸ್ ಇಟ್ಕೊಂಡು ಮಾಡೋದು ಏನನ್ನ ಇದ್ದರೆ ಅದು ತಪ್ಪೇ ಆಗ್ತದೆ. ಅದು
ಈಗ ಇದು ಈ ಪ್ರಾಣಕ್ಕೆ ಬೆಲೆ ಯಾರು ಕೊಡೋದು ಸರ್?
ಅಲ್ಲ, ಪ್ರಾಣಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ.
ಅಮಾಯಕ
ಪ್ರಾಣ ಹೋಗಿದೆ, ಪಾಪ ಕಾರ್ಮಿಕ ಅವ್ರ ಮಕ್ಕಳು, ಮಾನವೀಯತೆ ಇರ್ತದೆ. ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ಮುಂದೆ ನಾವು ಕೂಡ ಕೂತ್ಕೊಂಡು ಸರ್ಕಾರದಿಂದ ಏನೋ ಮಾಡೋಕ್ಕಾಗುತ್ತಾ, ಮತ್ತು ಇಲ್ಲ ಇಲ್ಲಿ ಬೇರೆ ರೀತಿಯಲ್ಲಿ ಏನಾದರೂ ಆ ಕುಟುಂಬಕ್ಕೆ ಹೆಲ್ಪ್ ಮಾಡೋಕ್ಕಾಗುತ್ತಾ, ಅದನ್ನು ಮಾತಾಡ್ತೀವಿ ನಾವು.
Okay sir.
Okay sir.
Thank you.